ಪ್ರೀತಿಯ ಕರ್ನಾಟಕ ರಾಜ್ಯದ ಬಂಜಾರ ಬಂಧುಗಳೇ, ಈಗ ನಾವು ಪರಿಶಿಷ್ಟ ಜಾತಿಯ ಏನು ಜನಗಣತಿ ನಡೀತಾ ಇದೆ, ಅದರಲ್ಲಿ ನಾವು ಎಲ್ಲರೂ ಕೂಡ ಸಂಘ ಸಂಸ್ಥೆಯಿಂದ ಹಿಡಿದು ಯುವಕರಿಂದ ಹಿಡಿದು ಮಹಿಳೆಯರಿಂದ ಹಿಡಿದು ಎಲ್ಲರೂ ಕೂಡ ಈ ಒಂದು ಜನಗಣತಿಯ ಮಾಡಿಸುವುದರಲ್ಲಿ ನಿರತರಾಗಿದ್ದೇವೆ. ಆದರೆ ಜನಗಣತಿ ಮಾಡುವಾಗ ಅವರು ಕೇಳುವ ಪ್ರಶ್ನೆಗಳಿಗೆ, ಅವರು ಕೇಳುವ ಮಾಹಿತಿಗಳಿಗೆ ನಾವು ಸಮಯ ಕೊಡಬೇಕಾದ್ರೆ ಸುಮಾರು ಒಂದು ಒಬ್ಬರ ಹೆಸರನ್ನು ದಾಖಲಿಸಬೇಕು ಅಂದರೆ ಸುಮಾರು ಒಂದರಿಂದ ಎರಡು ಗಂಟೆ ತಗುಲ್ತದೆ. ನಾನೇ ನಮ್ಮ ಮನೆಯಲ್ಲಿ ಬಂದಿರತಕ್ಕಂಥ ಮಾಹಿತಿ ಗಣತಿದಾರರಿಗೆ ಮಾಹಿತಿ ಕೊಡಬೇಕಾದ್ರೆ ಸುಮಾರು ಎಲ್ಲ ಪ್ರಶ್ನೆಗಳಿಗೆ ಕೊಡುವುದರಲ್ಲಿ ಸುಮಾರು ಒಂದರಿಂದ ಒಂದೂವರೆ ಗಂಟೆ ಕಾಲ ಸಮಯ ಹಿಡಿದಿದೆ. ಇನ್ನು ತಾಂಡಗಳ ಕಡೆ ಹೋಗಿರ್ತಕ್ಕಂಥ ಮಾಹಿತಿದಾರರ ಬಗ್ಗೆ ಅಲ್ಲಿ ಸರ್ವರ್ ಸಿಗ್ತಾ ಇಲ್ಲ, ಇಂಟರ್ನೆಟ್ಗಳಿಲ್ಲ, ಮತ್ತು ಸರಿಯಾದ ಅವರಿಗೆ ತರಬೇತಿ ಕೂಡ ಗಣತಿದಾರರಿಗೆ ಕೊಟ್ಟಿರುವುದು ಕಾಣ್ತಾ ಇಲ್ಲ. ಒಂದೊಂದು ಬಡಾವಣೆಯಲ್ಲಿ, ಒಂದೊಂದು ತಾಂಡಗಳಲ್ಲಿ, ಒಂದೊಂದು ನಗರ ಪಟ್ಟಣಗಳಲ್ಲಿ ಹೋಗಿರ್ತಕ್ಕಂಥ ಗಣಿತದಾರರು ಈ ಬಿಸಿಲಿನ ಹವೆಗೆ ಸರಿಯಾಗಿ ಮಾಹಿತಿಯನ್ನು ತಗೊಳ್ಕೆ ಹೋಗ್ತಾ ಇಲ್ಲ. ಈಗಾಗಲೇ ಬಹಳಷ್ಟು ರಾಜ್ಯದಿಂದ ನಮಗೆ ಎಲ್ಲ ನನ್ನ ಬಂಧು ಮಿತ್ರರು ಕಳಿಸಿರ್ತಕ್ಕಂಥ ವಾಯ್ಸ್ ರೆಕಾರ್ಡ್ ಇರ್ಬೋದು, ಮತ್ತು ಅವರು ವಾಟ್ಸಪ್ಗಳಲ್ಲಿ ಕಳಿಸಿರ್ತಕ್ಕಂಥ ಮಾಹಿತಿಗಳನ್ನು ನೋಡಿದ್ರೆ ಇವತ್ತಿನ ದಿವಸ ನಮಗೆ ಖಂಡಿತ ಈ ಜನಗಣತಿಯಿಂದ ನಾವು ಹಿನ್ನಡೆ ಆಗ್ತೀವಿ ಅಂತಕ್ಕಂಥದ್ದು ಕಂಡು ಬರ್ತಾ ಇದೆ. ಮಾನ್ಯ ಮುಖ್ಯಮಂತ್ರಿಗಳು, ಸಮಾಜ ಕಲ್ಯಾಣ ಸಚಿವರುಗಳು, ದ ನಮ್ಮ ನ್ಯಾಯಮೂರ್ತಿಗಳಾಗಿರ್ತಕ್ಕಂಥ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಸಾಹೇಬರುಗಳು ಈ ಎಲ್ಲ ವಿಚಾರಗಳನ್ನು ಮನಗಂಡಬೇಕು. ಈ ಇದು ನೀವು ಕೊಟ್ಟಿರ್ತಕ್ಕಂಥ ಏನು ಹದಿನೇಳನೇ ತಾರೀಕು ಗಡುವು, ಇದು ಯಾವುದಕ್ಕೂ ಸಾಲುವುದಿಲ್ಲ. ಇದಕ್ಕೆ ಸರಿಯಾದ ದಿನಾಂಕವನ್ನು ಕೂಡ ನೀವು ಮುಂದುವರಿಸಬೇಕು. ನಮ್ಮ ಜನಾಂಗ ದೀಪಾವಳಿ ಟೈಮ್ನಲ್ಲಿ ಮಾತ್ರ ಊರುಗಳಲ್ಲಿ ಇರ್ತಾರೆ. ಅವರ ಹೊಟ್ಟೆಪಾಡಿಗಾಗಿ ಕೂಲಿ ಕಾರ್ಮಿಕರಾಗಿ ಹೊರಗಡೆ ಹೋಗಿರ್ತಕ್ಕಂಥದ್ದು.
ಗಣತಿದಾರರು ಬರುವಾಗ ನಗರ ಪಟ್ಟಣ ಕಾಲೋನಿಗಳಲ್ಲಿ ಯಾರೂ ಸಿಗುತ್ತಿಲ್ಲ. ಇಂಥ ಒಂದು ಪರಿಸ್ಥಿತಿಯನ್ನು ನಾವು ಅನುಭವಿಸ್ತಾ ಇದ್ದೇವೆ. ಇದನ್ನು ತಾವು ದಯವಿಟ್ಟು ನಾವು ಇದನ್ನು ಸರ್ಕಾರಕ್ಕೆ ಮಾಹಿತಿಯನ್ನು ಕೊಡ್ತಕ್ಕಂಥ ಕೆಲಸವನ್ನು ನಾವು ಸಂಘ ಸಂಸ್ಥೆಗಳು ಮಾಡಬೇಕಾಗಿದೆ. ಈಗಾಗಲೇ ಗುಲ್ಬರ್ಗ, ಬಿಜಾಪುರ, ಇನ್ನೂ ಬೇಕಾದಷ್ಟು ಕಡೆ ಸುಮಾರು ಜಿಲ್ಲೆಗಳಲ್ಲಿ ನಮ್ಮ ಸಂಘದ ಕರ್ನಾಟಕ ಪ್ರದೇಶ ಬಂಜಾರ ಸೇವಾ ಸಂಘದ ನಮ್ಮ ಪದಾಧಿಕಾರಿಗಳು ಏನಿದ್ದಾರೆ, ಅಧ್ಯಕ್ಷರುಗಳನ್ನು ಸೇರಿ ಬಹಳಷ್ಟು ವಿಚಾರಗಳನ್ನು ಸರ್ಕಾರ ಗಮನಕ್ಕೂ ತರ್ತಾ ಇದ್ದಾರೆ ಮತ್ತು ಪ್ರಚಾರ ಜಾಗೃತಿಯನ್ನು ಮಾಡ್ಕೊಂಡು ಬರ್ತಾ ಇದ್ದರೂ ಕೂಡ ಗಣತಿದಾರರು ಸರಿಯಾದ ಸಮಯಕ್ಕೆ ಅವರಿಗೆ ಸ್ಪಂದಿಸ್ತಾ ಇಲ್ಲ ಅಂತಕ್ಕಂಥ ಒಂದು ದೂರು ಬಂದಿದೆ. ಆಮೇಲೆ ಮಾಡಿರ್ತಕ್ಕಂಥ ಏನು ರಾಯಚೂರಿನಲ್ಲಿ ಆಗಿರ್ತಕ್ಕಂಥ ಘಟನೆ ತಮಗೆ ಗೊತ್ತಿದೆ. ಆ ತಾಂಡದಲ್ಲಿ ಯಾವ ಥರ ಅವರು ಬೇರೆ ಥರ ಜಾತ ಜಾತಿ ಜನಾಂಗದ ಒಂದು ಹೆಸರನ್ನ ಹೇಳಬೇಕು ಅಂಥೇಳಿ ಎಲ್ಲ ಒಂದು ತಾಂಡ ತಾಂಡವನ್ನೇ ಕೂಡ ಬದಲಾವಣೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಇದನ್ನೆಲ್ಲ ನಾವು ಮುಂದಿನ ನಮ್ಮ ಪೀಳಿಗೆಗೆ ಬಹಳ ಹಿಮ್ಮಡಿ ಆಗ್ತಕ್ಕಂಥ ಒಂದು ಕೆಲಸ ಆಗಿದೆ. ನಾವು ದಯವಿಟ್ಟು ಇನ್ನೂ ಕೆಲವೇ ದಿನ, ಇನ್ನೂ ಒಂದು ಆರು ದಿನ ಏಳು ದಿನ ಉಳ್ಕೊಂಡಿದೆ, ಅಷ್ಟರಲ್ಲಿ ನಮ್ಮ ಕೈಲಾದ ಎಲ್ಲ ತರಹದ ಪ್ರಯತ್ನಗಳನ್ನು ಮಾಡಿ ಈ ಜನಾಂಗದ ಏನು ಜನಜಾಗೃತಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಬೇಕು. ಕರ್ನಾಟಕ ತಾಂಡ ಅಭಿವೃದ್ಧಿ ನಿಗಮ ಮತ್ತು ನಮ್ಮ ಭಾಷಾ ಅಕಾಡೆಮಿ, ಬಂಜಾರ ಭಾಷಾ ಅಕಾಡೆಮಿಯ ಗೌರವ ಅಧ್ಯಕ್ಷರುಗಳು ಇದರ ಬಗ್ಗೆ ತ್ವರಿತವಾಗಿ ಎಲ್ಲ ತರಹದ ಸವಲತ್ತುಗಳನ್ನು ಕೊಡಬೇಕು. ಈ ಸಮಾಜಕ್ಕೆ ದಿಕ್ಕು ದೆಸೆ ಇಲ್ಲದಿದ್ದಕ್ಕಂಥ ಒಂದು ನಮ್ಮ ರಾಜಕಾರಣಿಗಳು ಕೂಡ ಸರಿಯಾಗಿ ನಮಗೆ ಸ್ಪಂದನೆ ಇಲ್ಲ. ಇಂಥ ಒಂದು ಪರಿಸ್ಥಿತಿಯಲ್ಲಿ ನಾವು ಇಕ್ಕಟ್ಟಿನಲ್ಲಿ ತೆಲ್ಕೊಂಡು ಇವತ್ತು ಜನಗಣತಿಯನ್ನು ಮಾಡಿಸಲಿಕ್ಕೆ ಬಹಳ ಕಷ್ಟಕರವಾಗಿದೆ. ನಾನು ಈಗಾಗಲೇ ನಮ್ಮ ಸಂಘದ ಅಧ್ಯಕ್ಷರು ಮತ್ತು ನಮ್ಮ ಪದಾಧಿಕಾರಿಗಳು ಕೆಲವು ತಾಂಡಗಳಿಗೂ ಕೂಡ ಕೊಟ್ಟಿದ್ದೇವೆ ಭೇಟಿ, ನಗರ ಪ್ರದೇಶದ ಕೆಲವು ಕಾಲೋನಿಗಳಿಗೆ ಭೇಟಿ ಕೊಟ್ಟಿದ್ದೇವೆ. ಇನ್ನೂ ಅನೇಕ ಅನೇಕ ತಾಲೂಕು ಮಟ್ಟ, ಜಿಲ್ಲಾ ಮಟ್ಟ ಎಲ್ಲ ಕಡೆಯೂ ಕೂಡ ಕೆಲವು ಕಾಡು ಮೇಡುಗಳಿರ್ತಕ್ಕಂಥ ಒಂದು ಊರುಗಳಲ್ಲಿ, ತಾಂಡಗಳಲ್ಲಿ ಹೋಗಿ ನಾವು ಅವರ ನಮ್ಮ ಮಾಹಿತಿ ಕೇಳಿದ್ರೆ ಮುಖ್ಯವಾಗಿ ಏನಂತಾರೆ ಅಲ್ಲಿ ಜನ, ಹೆಣ್ಣು ಮಕ್ಕಳು, ಅವರಿಗೆ ಅರಿವೇ ಇಲ್ಲ. ಈ ಜನಗಣತಿ ಪರಿಶಿಷ್ಟ ಜಾತಿ ಯಾಕೆ ಬಂದಿದೆ ಅನ್ನೋದು ಅರಿವೇ ಇಲ್ಲ ಅವರಿಗೆ. ಅಂಥ ಒಂದು ಪರಿಸ್ಥಿತಿಯಲ್ಲಿ ನಾವು ಇವತ್ತು ದಿವಸ ಜನಗಣತಿಯನ್ನು ನಾವು ಹಮ್ಮಿಕೊಂಡಿರ್ತಕ್ಕಂಥದ್ದು ಸರ್ಕಾರ. ಸರ್ಕಾರಕ್ಕೆ ನಾವು ಮನವಿ ಮಾಡ್ಕೊಳ್ಳೋದು ಏನಿಲ್ಲ. ಈ ಮನ ಮನವಿ ಮಾಡ್ಕೊಳ್ಳೋದು ಏನಪ್ಪ ಅಂದರೆ, ನೀವು ದಯವಿಟ್ಟು ಇನ್ನೂ ಒಂದು ಮೂರು ನಾಲ್ಕು ತಿಂಗಳು ಮುಂದಕ್ಕೆ ಹಾಕಬೇಕು.
ಈ ಆತುರಪಟ್ಟು ಮಾಡಿ ಪುನಃ ನಮ್ಮ ಜನಾಂಗಕ್ಕೆ ಅನ್ಯಾಯ ಆಗಬಾರ್ದು ಅಂತಕ್ಕಂಥ ಒಂದು ಮನವಿಯನ್ನು ಸರ್ಕಾರಕ್ಕೆ ನಾವೆಲ್ಲ ಪ್ರಾರ್ಥನೆ ಮಾಡ್ಕೊಳ್ಳೋಣ, ವಿನಂತಿ ಮಾಡ್ಕೊಳ್ಳೋಣ ಅಂಥೇಳಿ ಇವತ್ತಿನ ದಿವಸ ನನ್ನ ಈ ಒಂದು ಸಂದೇಶದ ಮೂಲಕ ಎಲ್ಲ ನಮ್ಮ ಯುವಕರಿಗೆ ತಾವು ಮುಂದಾಳತ್ವ ವಹಿಸಬೇಕು. ತಮ್ಮ ಕೆಲಸ ಕಾರ್ಯ ಬಿಟ್ಟು ನೀವು ಕೆಲಸಗಳನ್ನ ಮಾಡಿದ್ರೇ ಏನಾದರೂ ಈ ಜಾತಿಯನ್ನು ನಾವು ಉಳಿಸ್ಕೊಳ್ಳೋಕೆ ಸಾಧ್ಯ, ಇಲ್ಲಾಂದರೆ ಕಷ್ಟ ಆಗ್ತದೆ. ನಾವು ನೀವೆಲ್ಲ ನಾಯಕ ಪಾಯಕ ಅಂತ ಬೇರೆ ಬೇರೆ ಹೆಸರುಗಳನ್ನ ಇಟ್ಕೋಬೇಡಿ, ಅದನ್ನು ಬಳಸಬೇಡಿ. ನೀವು ಲಂಬಾಣಿ ಬಂಜಾರ, ಲಂಬಾಣಿ ಬಂಜಾರ, ಲಂಬಾಣಿ ಬಂಜಾರ ಅಂತ ನೀವು ಅವರಿಗೆ ಹೆಚ್ಚು ಗೊತ್ತಿಲ್ಲದಿರ್ತಕ್ಕಂಥ ಪ್ರದೇಶಗಳು ಅವ ಆ ದೇಶದ ಆ ಪ್ರದೇಶಗಳಲ್ಲಿ ನೀವು ಸಂಚರಿಸಿ ಈ ಒಂದು ಮಾಹಿತಿಯನ್ನು ಕೊಡಬೇಕು ಅಂಥೇಳಿ ತಮ್ಮಲ್ಲಿ ನಾನು ಈ ಮೂಲಕ ಕಳಕಳಿಯ ಮನವಿಯನ್ನು ಮಾಡಿಕೊಳ್ತೇನೆ. ಜೈ ಹಿಂದ್, ಜೈ ಬಂಜಾರ, ಜೈ ಅಂಬೇಡ್ಕರ್, ಜೈ ಸೇವಾಲಾಲ್.